ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello sir. ಹಾಂ, ಹೇಳಿ ಹೇಳಿ.
ಸರ್, TATA Tipper ಒಂದು ಗಾಡಿ ಕಳ್ಸ್ಕೊಡಿದ್ರು.
ಹಾಂ, ಹೌದು ಹೌದು.
ಮಾಡಲ್ ಎಷ್ಟು ಗಾಡಿ?
2011 ಅಣ್ಣ.
11. ಓನರ್ ಅಣ್ಣ?
ಓನರು ತರ್ಡ್, ನಾನು ತರ್ಡ್ ಓನರು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಇದೆ.
KL ಗಾಡಿ ಇದು?
ಹಾಂ, ಇದು ಕರ್ನಾಟಕ ಇದಾಗಿದೆ, ನಂಬರ್ ಪ್ಲೇಟ್ ಚೇಂಜ್ ಆಗಿದೆ ಅಷ್ಟೇ.
ಚೇಂಜ್ ಕರ್ನಾಟಕ ಆಗಿದೆಯಾ?
ಹಾಂ, ಆಗಿದೆ ಆಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ಬಂದೈತಾ?
ಹಾಂ, ರನ್ನಿಂಗ್ ಇದೆ, ರನ್ನಿಂಗ್.
ಹ್ಞೂ ಹ್ಞೂ ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗು 1.80 ಆಗಿದೆ ಅಣ್ಣ.
ಟೈರ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
70% ಇದೆ.
ಎಷ್ಟು ಟನ್ ಪಾಸಿಂಗ್ ಗಾಡಿ ಇದು?
ಟನ್ನೇಜು, ಪಾಸಿಂಗ್ ಟನ್ನೇಜು 10 ಟನ್, 14 ಟನ್, 14 ಟನ್ ಅಣ್ಣ. ಹಾಂ.
ಎಷ್ಟು ಟನ್ ಹಾಕ್ಬೋದು ಗಾಡಿಗೆ?
ಹಾಕ್ಬೋದು ಅಣ್ಣ, ಒಂದು 10 ಟನ್ ಪಾಸಿಂಗ್, ಒಂದು 15 ಟನ್, 16 ಟನ್ ಹಾಕ್ಬೋದು.
ಹ್ಞೂ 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 ಮೈಲೇಜ್ ಎಷ್ಟು ಕೊಡುತ್ತೆ ಗಾಡಿ?
ಮೈಲೇಜ್ ಒಂದು 5 ಕೊಡುತ್ತೆ ಅಣ್ಣ.
5 ಕೊಡ್ತದೆ.
ಲೋಡು ಖಾಲಿದು ಸೇರಿ ಅವರೇಜ್ 5 ಕೊಡುತ್ತೆ.
ಹ್ಞೂ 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 ಓಕೆ ಓಕೆ ಇವಾಗ ಎಲ್ಲೈತೆ ಲೊಕೇಶನ್ ಗಾಡಿ?
ರಾಣೆಬೆನ್ನೂರು.
ರಾಣೆಬೆನ್ನೂರು.
ಹ್ಞೂ.
ಅಲ್ಲಿ ಲೋಕಲ್ಲ?
ರಾಣೆಬೆನ್ನೂರು ಹತ್ರ ಮಾಕ್ನೂರು ಹಳ್ಳಿ.
ಹಾಂ ಹಾಂ ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ ಇದು ಟಿಪ್ಪರ್ಗೆ?
ಗಾಡಿ ರೇಟು 6.80 ಹೇಳ್ತೀವಣ್ಣ. ಫೈನಲ್ ಒಂದು 6.60.
ಒಂದು 6.60 ಕೊಡ್ತೀರಾ?
ಹ್ಞೂ, 6.60.
ಎಷ್ಟು, 10 ಟನ್ ಪಾಸಿಂಗ್ ಆಯ್ತಾ?
ಏನಣ್ಣ?
10 ಟನ್ ಪಾಸಿಂಗ್ ಇದು?
6 ton passing.
ಆರು ಫೈನಲ್?
ಹ್ಞೂ, 6.80 ರೇಟು. 6.60ಕ್ಕೆ ಫೈನಲ್ ಮಾಡ್ತೀನಿ. ಇಲ್ಲಿ 6.10ರ ತನಕ ಕೇಳಿದರು.
ಹ್ಞೂ ಹ್ಞೂ ಹ್ಞೂ
ನಾನೊಂದು ಆರೂವರೆನಾರು ಇದಾಗಲಿ ಅಂತ.
ಹ್ಞೂ ಹ್ಞೂ ಒಂದು 6.60 ಕೊಡ್ತೀರಾ?
ಹಾಂ.
ಓಕೆ ಓಕೆ ನಮ್ಮ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಸರಿ ಅಣ್ಣ, ಆಯ್ತು.
Thank you.
ಹಾಂ.